Hi friends, welcome back to Dakshithashavlogs. Mixie suddenly off ಆಯಿತು, ರಿಪೇರ್ ಮಾಡ್ತಿದ್ದಾರೆ.
ಏನು ಮಾಡ್ತಿದ್ಯಾ?
ಇವನ್ ಹೆಲ್ಪ್ ನೋಡಿ ಅದರಲ್ಲಿ.
ಮಿಕ್ಸಿ ಪೂಚಿ ಅಲ್ಲ, ಮಿಕ್ಸಿ. ಸರ್ ಮಾಡ್ತಿದ್ಯಾ? ಹ್ಞೂ, ನೀಟಾಗಿ ಸರ್ ಮಾಡಪ್ಪ. ಹ್ಞೂ.
ಮಧ್ಯದಲ್ಲಿ ಹೋಗಿ ಡಿಸ್ಟರ್ಬ್ ಮಾಡ್ತಿರೋದು ಅಲ್ಲದೆ ಮೀಮಿ ಬಂದಿದೆ ಅಂತ ಬೇರೆ ಹೇಳ್ತಿದ್ದಾನೆ.
ಎಲ್ಲೈತ್ ಬಂಗಾರ? ಎಲ್ಲಿ ಮೀಮಿ?
ಇಷ್ಟ ಅಲ್ವಾ ಮಕ್ಕಳು ಏನಾದರೂ ಕೆಲಸ ಮಾಡೋದಕ್ಕೆ ಬಿಡಲ್ಲ, ಏನಾದರೂ ಒಂದು ಕೀಟ್ಲೆ ಮಾಡ್ತಾನೆ ಇರ್ತಾರೆ.
ಅದ್ರೊಳಗಡೆ ಇದ್ದಾ? ತೆಗಿ ಅಲ್ಲಿ ನೋಡು, ಅವ್ನು ಕರೆಕ್ಟಾಗಿ ಸ್ಕ್ರೂ ಎಲ್ಲ ಅಲ್ಲೇ ಇಟ್ಟವನ.
ಈಗಿನ ಮಕ್ಕಳಿಗೆ ಏನು ಹೇಳ್ಕೊಡೋ ಅವಶ್ಯಕತೆನೇ ಇಲ್ಲ, ಎಲ್ಲ ನೋಡ್ಬಿಟ್ಟು ಮಾಡೋದೇನೆ. ನೋಡಿ ಅವರಪ್ಪ ಏನೇನು ಮಾಡ್ತಿದ್ದಾರೆ ಅದನ್ನ ಇವನು ಟ್ರೈ ಮಾಡೋದು, ಮತ್ತೆ ನಾನು ಮಾಡ್ತೀನಿ ಅಂತ, ನಾನಾ ನಾನಾ ಅಂತ ಸ್ಕ್ರೂ ಎಲ್ಲೆಲ್ಲಿದೆ ಆ ಥ್ರೆಡ್ಗಿಟ್ಬಿಟ್ಟು ತಿರುಗ್ಸೋದು.
ಹ್ಞೂ.
ನೋಡಿ ಅವರಪ್ಪನ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ ಅವನು, ಏನಾದರೂ ಒಂದು ತರಲೆ ಮಾಡ್ತಾನೆ ಇರ್ತಾನೆ. ಚೆನ್ನಾಗಿರುತ್ತೆ ಆದರೂ ಮಗು ಇರೋ ಮನೆಯೇ ಚೆಂದ. ಕೊನೆಗೆ ರಿಪೇರ್ ಆಯಿತು, ಅಪ್ಪ ಮಗ ಸೇರ್ಕೊಂಡು ರಿಪೇರ್ ಮಾಡಿದ್ರು. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋಸ್ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye all.